ಮಾದೇವ ಹಾ, ಮಾದೇವಯ್ಯ ಅಂತ. ಹಾ.
ನಡೀರಪ್ಪ ಹಿಂದಕ್ಕೆ. ಹಿಂದೆ ನಡೀರಪ್ಪ, ಆಯ್ತು.
ಇರ್ತಕ್ಕಂಥದ್ದು ಪಿ ಡಿ ಒಗಳು, ಬಿ ಎಗಳ ಮೇಲೆ. ಆಮೇಲೆ
ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಈ ಸಭೆಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಸಾಹೇಬರು ಆಗಮಿಸಿದ ಅವರಿಗೆ
ಸರ್ಕಾರ ಅಂದ್ರೆ ಜನರ ಟ್ರಸ್ಟ್, ಜನರ ಪರವಾಗಿ ಕೆಲಸ ಮಾಡ್ಕೊಡ್ಲಿಕ್ಕೆ ಅಂತಕ್ಕಂಥದ್ದು ಟ್ರಸ್ಟ್. ಹೆಂಗೆ ನಿಮಗೆ ಅಧಿಕಾರಿಗಳನ್ನ ನೀವು ಪುಲಪ್ ಮಾಡ್ತೀರಿ, ಜನಗಳ ಜನಗಳ
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಪ್ರಗತಿ ಪರಿಶೀಲನಾ ಸಭೆಯನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸಲಾಗುತ್ತದೆ.
ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಆಗಮಿಸಿದ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಧ್ರುವನಾರಾಯಣ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಎಂ ಮಹಾದೇವಣ್ಣನವರು ನಿರ್ದೇಶಕರು ಬ್ಯಾಂಕ್ರವರು ಸಹ ಆಗಮಿಸಿದ್ದಾರೆ, ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಶ್ರೀ ಮೊಹಮ್ಮದ್
ಆಮೇಲೆ ರೆವಿನ್ಯೂ ಇಲಾಖೆಯಲ್ಲಿ ಎಂಥದ್ದು ಆರ್ ಆರ್ ಕೊಡ್ತಕ್ಕಂಥದ್ದು, ಆಮೇಲೆ ಬೋರ್ಡಿನ
ನಡೆಸಿಕೊಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರುತ್ತೇನೆ.
ಜನಗಳ ಕೆಲಸ. ಈಗ ಸಿ ಇ ಒ ಇದ್ದಾರೆ, ಡಿ ಸಿ ಇದ್ದಾರೆ, ಪೊಲೀಸ್, ಆಮೇಲೆ ಸರ್ವೆ ಮಾಡ್ತಕ್ಕಂಥದ್ದು, ಇಂಥವೆಲ್ಲ ಸಣ್ಣ ಸಣ್ಣ ಕೆಲಸಗಳು. ಮತ್ತು ಜನ ಅಲಿತ್ಲೇ ಇರ್ತಾರೆ. ಅದಕ್ಕೆ ಜಿಲ್ಲಾಧಿಕಾರಿ ಕಮಿಷನರು ನಗರದಲ್ಲಿ ಕಮಿಷನರ್ಗಳು ಇರ್ತಾರೆ, ಎಲ್ಲ ಕಡೆ ಇದ್ದಾರೆ ಕಮಿಷನರ್, ಎಲ್ಲ ಕಡೆ ಎಲ್ಲ ಕಮಿಷನರ್ಗಳು. ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು, ಹಾಸ್ಟೆಲ್ಗಳು ವಿಸಿಟ್ ಆಮೇಲೆ ಶಿಕ್ಷಣ ಸಂಸ್ಥೆಗಳನ್ನ ವಿಸಿಟ್, ಸರ್ಪ್ರೈಸ್ ವಿಸಿಟ್ಗಳನ್ನ ಮಾಡಬೇಕು, ಸಿ ಒ ಮಾಡಬೇಕು, ಮತ್ತೆ ಬೇರೆ ಅಧಿಕಾರಿಗಳು ಮಾಡಬೇಕು. ನೀವು ಸೆಕ್ರೆಟರಿ ಇದ್ದೀರಲ್ಲ, incharge secretary.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.